ಹಲೋ ವೀಕ್ಷಕರೇ, ನಮಸ್ಕಾರ. ತಮ್ಮೆಲ್ಲರಿಗೂ ಮತ್ತೊಮ್ಮೆ ಭಾಗ್ಯ ಟಿವಿಗೆ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೀವಿ. ಭಾಗ್ಯ ಮತ್ತು ಗಿರೀಶ್. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎರಡು ಮುಖ್ಯ ಪದಾರ್ಥನ ಉಪಯೋಗಿಸಿ ಬಹಳ ಸೊಗಸಾದಂಥ ಬೋಂಡನ ಮಾಡೋಣ ಅಂತ. ಹೌದು, ಇವತ್ತಿನ ವಿಡಿಯೋದಲ್ಲಿ ಪಾಲಕ್ ಸೊಪ್ಪು ಹಾಗೆ ಆಲೂಗಡ್ಡೆನ ಉಪಯೋಗಿಸಿ ಯಾವ ರೀತಿಯಾಗಿ ಪಾಲಕ್ ಆಲೂ ಬೋಂಡನ ತಯಾರು ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಈ ಎರಡು ಪದಾರ್ಥಗಳನ್ನ ಉಪಯೋಗಿಸಿ ಏನೇ ಅಡುಗೆ ಮಾಡೋದು ತುಂಬ ಚೆನ್ನಾಗಿರುತ್ತೆ. ಅದರಲ್ಲೂ ಬೋಂಡ ಮಾಡ್ತಾ ಇರೋದ್ರಿಂದ ಇನ್ನೂ ಚೆನ್ನಾಗಿರುತ್ತೆ. ಹಾಗಿರ ಬನ್ನಿ, ಈ ಒಂದು ಬೋಂಡ ಮಾಡೋದಕ್ಕೆ ಏನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ನೀವು ನೋಡ್ಕೊಳ್ಳೋರಂತೆ. ಹೆಸರೇ ಹೇಳೋ ಹಾಗೆ ಪಾಲಕ್ ಸೊಪ್ಪು ಹಾಗೆ ಆಲೂಗಡ್ಡೆ ಬೋಂಡ ಆಗಿರೋದ್ರಿಂದ ನಾವಿಲ್ಲಿ ಒಂದು ಕಟ್ಟಳತೆಯ ಪಾಲಕ್ ಸೊಪ್ಪನ್ನು ನೀಟಾಗಿ ಬಿಡಿಸಿ ತದನಂತರ ತೊಳೆದು ಸಿದ್ಧ ಮಾಡಿರ್ತಕ್ಕಂಥದ್ದು. ಈಗ ಈ ಒಂದು ಪಾಲಕ್ ಸೊಪ್ಪನ್ನು ನೋಡಿ ಈ ರೀತಿಯಾಗಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿ ಸಿದ್ಧ ಮಾಡ್ಕೋಬೇಕಾಗತ್ತೆ. ಸೊಪ್ಪನ್ನು ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ನಿಮಗೆ ತೋರಿಸೋದಕ್ಕೋಸ್ಕರ ಸ್ವಲ್ಪ ಸೊಪ್ಪನ್ನು ಕಟ್ ಮಾಡಿರ್ತಕ್ಕಂಥದ್ದು. ಈಗ ಈ ಎಲ್ಲ ಸೊಪ್ಪನ್ನು ಅದೇ ಆಕಾರದಲ್ಲಿ ಕಟ್ ಮಾಡ್ಕೊಳ್ತೀವಿ. ಈಗ ಇಲ್ಲಿ ತಾವು ನೋಡ್ತಾ ಇರ್ಬೋದು, ನಾವು ತೊಗೊಂಡಂಥ ಒಂದು ಕಟ್ಟಳತೆಯ ಪಾಲಕ್ ಸೊಪ್ಪನ್ನು ಕಂಪ್ಲೀಟಾಗಿ ಈ ಪ್ರಮಾಣದಲ್ಲಿ ಕಟ್ ಮಾಡಿರ್ತಕ್ಕಂಥದ್ದು. ಈ ರೀತಿ ಪಾಲಕ್ ಸೊಪ್ಪನ್ನು ಕಟ್ ಮಾಡಾದ ನಂತರ ಎರಡು ಆಲೂಗೆಡ್ಡೆನ ತಗೊಂಡು ಆಲೂಗೆಡ್ಡೆ ಮೇಲಿರ್ತಕ್ಕಂಥ ಸಿಪ್ಪೆನ ತೆಗೆದು ನೀರಲ್ಲಿ ಹಾಕಿಟ್ಟಿರ್ತಕ್ಕಂಥದ್ದು. ಈಗ ಈ ಆಲೂಗೆಡ್ಡೆನ ತುರುಕೋಬೇಕಾಗತ್ತೆ. ತೀರಾ ಸಣ್ಣದಾಗಿ ತುರಿಬಾರ್ದು, ಸ್ವಲ್ಪ ದಪ್ಪಕ್ಕೆ ತುರಿಬೇಕಾಗತ್ತೆ. ಇದು ಹಸಿಯಾದಂಥ ಆಲೂಗೆಡ್ಡೆ, ಬೇಯಿಸಿರ್ತಕ್ಕಂಥದ್ದಲ್ಲ, ಹಸಿ ಆಲೂಗೆಡ್ಡೆನೇ ತುರ್ಕೊಳ್ತಾ ಇರ್ತಕ್ಕಂಥದ್ದು. ಈಗಿಲ್ಲಿ ತಾವು ನೋಡ್ತಾ ಇರ್ಬೋದು, ಆಲೂಗೆಡ್ಡೆನ ಈ ರೀತಿಯಾಗಿ ತುರ್ಕೊಂಡಿರ್ತಕ್ಕಂಥದ್ದು. ಈಗ ತುರಿದಂಥ ಈ ಆಲೂಗೆಡ್ಡೆನ ಪಾಲಕ್ ಸೊಪ್ಪಿರ್ತಕ್ಕಂಥ ಬಟ್ಲಿಗೆ ಹಾಕೊಳ್ಳೋಣ. ಈಗ ಆಲೂಗೆಡ್ಡೆ ಮತ್ತು ಪಾಲಕ್ ಸೊಪ್ಪು ಎರಡು ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ತುರಿದಂಥ ಆಲೂಗೆಡ್ಡೆನೂ ಹಾಕಾದ ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಎರಡು ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು, ಹಾಗೆ ನಾಲ್ಕು ಹಸಿಮೆಣಸಿನಕಾಯಿನ ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು, ಹಾಗೆ ಒಂದು ಇಂಚಷ್ಟು ಹಸಿ ಶುಂಠಿನ ತುರಿದು ತದನಂತರ ಬಳಸ್ತಾ ಇರ್ತಕ್ಕಂಥದ್ದು, ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಹಾಗೆ ಸ್ವಲ್ಪನೇ ಸ್ವಲ್ಪ ಹೋಮ್ ಕಾಳನ್ನ ಬಳಸ್ತಾ ಇರ್ತಕ್ಕಂಥದ್ದು, ಜೊತೆಗೆ ಚಿಟಿಕೆಯಷ್ಟು ಇಂಗು, ಒಂದು ಟೀ ಸ್ಪೂನಷ್ಟು ತಾಜಾ ನಿಂಬೆಹಣ್ಣಿನ ರಸ, ಸ್ವಲ್ಪನೇ ಸ್ವಲ್ಪ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಈಗ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಚೆನ್ನಾಗಿ ಪ್ರೆಸ್ ಮಾಡಿ ಮಿಕ್ಸ್ ಮಾಡ್ಕೋಬೋದು. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಆಲೂಗೆಡ್ಡೆ, ಪಾಲಕ್ ಸೊಪ್ಪು ಮಿಕ್ಕೆಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡಾಯಿತು. ನಂತರ ಏಳರಿಂದ ಎಂಟು ಟೇಬಲ್ ಸ್ಪೂನ್ ಅಥವಾ ಅರ್ಧ ಕಪ್ ಅಳತೆಯ ಕಡಲೆ ಹಿಟ್ಟನ್ನು ಹಾಕಿ, ಕಡಲೆ ಹಿಟ್ಟಿನ ಜೊತೆಗೇ ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಅಥವಾ ಕಾಲು ಕಪ್ ಅಳತೆಯ ಅಕ್ಕಿ ಹಿಟ್ಟನ್ನು ಸಹ ಹಾಕಿ ಈಗ ಕಡಲೆ ಹಿಟ್ಟು, ಅಕ್ಕಿ ಹಿಟ್ಟು ಸಹ ಪದಾರ್ಥಗಳ ಜೊತೆ ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕು. ನೀರನ್ನು ಹಾಕ್ತಕ್ಕಂಥ ಅವಶ್ಯಕತೆ ಏನಿಲ್ಲ, ಏಕೆಂದರೆ ಸೊಪ್ಪಲ್ಲೇ ನೀರಿನಂಶ ಇದೆ. ನೋಡಿಕೊಂಡು ಕಲಸಾದ್ಮೇಲೆ ಬೇಕಾದರೆ ಮಾತ್ರ ನೀರು ಹಾಕೋಬೇಕಾಗತ್ತೆ. ನೋಡಿ, ನೀರು ಹಾಕದೆ ಎಷ್ಟು ಚೆನ್ನಾಗಿ ಬೋಂಡ ಹಿಟ್ಟಿನ ಅದಕ್ಕೆ ಇದೆಲ್ಲ ಸಿದ್ಧ ಆಗ್ತಾ ಇರ್ತಕ್ಕಂಥದ್ದು ಅಂತ. ಒಟ್ಟಿನಲ್ಲಿ ಬೋಂಡ ಬೇಕಾದಂಥ ಉಂಡೆ ಕಟ್ಟಂಗಿರ್ಬೇಕಷ್ಟೆ. ಈಗಿಲ್ಲಿ ಕಂಪ್ಲೀಟಾಗಿ ಕಲಸಾಯಿತು, ನೋಡ್ತಾ ಇರ್ಬೋದು. ಈ ಒಂದು ಹದಕ್ಕೆ ಹಿಟ್ಟನ್ನು ಕಲಿಸ್ಕೊಂಡ್ರೆ ಸಾಕು. ಈ ರೀತಿಯಾಗಿ ಉಂಡೆ ಕಟ್ಟಿದಾಗ ಈ ರೀತಿ ಉಂಡೆ ಆಗೋವರೆಗೂ ನಾವು ಕಲಿಸ್ಕೊಂಡ್ರೆ ಸಾಕಾಗತ್ತೆ. ಬೋಂಡ ಮಾಡೋದಕ್ಕೆ ಬೇಕಾದಂಥ ಪಾಲಕ್ ಸೊಪ್ಪು ಹಾಗೆ ಆಲೂಗೆಡ್ಡೆ ಹಿಟ್ಟನ್ನು ಕಲಸಾದ ನಂತರ ಈಗ ಬೋಂಡಾನ ಡೀಪ್ ಫ್ರೈ ಮಾಡೋದಕ್ಕೋಸ್ಕರ ಸ್ಟವ್ ಮೇಲೆ ಒಂದು ಬಾಣಲಿನ ಇಟ್ಟು ಬಾಣಲಿಗೆ ಡೀಪ್ ಫ್ರೈ ಮಾಡೋದಕ್ಕೆ ಎಷ್ಟು ಬೇಕೋ ಅಷ್ಟು ಎಣ್ಣೆನ ಬಳಸ್ತಾ ಇರ್ತಕ್ಕಂಥದ್ದು. ನಾವಿಲ್ಲಿ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಏಕೆಂದರೆ ಈ ಎಣ್ಣೆಯಲ್ಲಿ ರಿಚ್ ಆಗಿರ್ತಕ್ಕಂಥ ವೈಟಮಿನ್ಸ್ ಎ, ಡಿ, ಇ ಹೇರಳವಾಗಿದೆ. ಹಾಗೆ ಈ ಎಣ್ಣೆಯಲ್ಲಿ ಯಾವುದೇ ರೀತಿಯಾದಂಥ ಕೆಮಿಕಲ್ಸ್ ಇಲ್ಲ, ಹೆಚ್ಚು ಕೊಲೆಸ್ಟ್ರಾಲ್ ಅಂಶ ಸಹ ಇರೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಪ್ಯೂರಿಟಿ ಆದಂಥ ಎಣ್ಣೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಭಾರತದ ಏಕಮಾತ್ರ ಪೇಟೆಂಟೆಡ್ ಟೆಕ್ನಾಲಜಿನ ಒಳಗೊಂಡು ತಯಾರು ಮಾಡ್ತಕ್ಕಂಥ ಎಣ್ಣೆ ಆಗಿರೋದ್ರಿಂದ ನಮ್ಮ ಅಡುಗೆಗಳಲ್ಲಿ ಸನ್ಪ್ಯೂರ್ ಅವರ ಫಿಸಿಕಲಿ ರಿಫೈನ್ಡ್ ಸನ್ಫ್ಲವರ್ ಆಯಿಲನ್ನು ಬಳಸ್ತಾ ಇರ್ತಕ್ಕಂಥದ್ದು. ಈಗ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಎಣ್ಣೆನ ನಾವು ಹೈ ಫ್ಲೇಮ್ನಲ್ಲೇ ಬಿಸಿ ಮಾಡಬೇಕಾಗತ್ತೆ. ಎಣ್ಣೆ ಒಮ್ಮೆ ನೀಟಾಗಿ ಬಿಸಿ ಆದಮೇಲೆ ಬೋಂಡಗಳನ್ನ ಹಾಕ್ಕೋಬೇಕಾದ್ರೆ ಫ್ಲೇಮನ್ನು ನೋಡಿಕೊಂಡು ಲೋ ಟು ಮೀಡಿಯಮ್ ಫ್ಲೇಮ್ನಲ್ಲಿ ಬೋಂಡನ ಡೀಪ್ ಫ್ರೈ ಮಾಡ್ಕೋಬೇಕು. ಈಗಿಲ್ಲಿ ಎಣ್ಣೆ ಕಂಪ್ಲೀಟಾಗಿ ಹೈ ಫ್ಲೇಮ್ನಲ್ಲೇ ಬಿಸಿಯಾಗಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಒಂದು ದಪ್ಪ ನಿಂಬೆಹಣ್ಣು ಗಾತ್ರದಷ್ಟು ಉಂಡೆನ ಮಾಡಿ ಬೋಂಡಗಳನ್ನ ಸಿದ್ಧ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ಈ ರೀತಿ ಎಣ್ಣೆಗೆ ಹಾಕಬೇಕಾದ್ರೆ ನೋಡಿಕೊಂಡು ನಿಧಾನಕ್ಕೆ ಎಣ್ಣೆಗೆ ಹಾಕಬೇಕು. ಒಮ್ಮೆ ಬಾಣಲಿಗೆ ಎಷ್ಟು ಹಿಡಿಸುತ್ತೋ ಅಷ್ಟು ಬೋಂಡಗಳನ್ನ ಹಾಕಿದ್ರೆ ಸಾಕಾಗತ್ತೆ. ಈಗ ಸ್ವಲ್ಪ ಹೊತ್ತು ಬೋಂಡಗಳು ಡೀಪ್ ಫ್ರೈ ಆಗಿರ್ತಕ್ಕಂಥದ್ದು. ಯಾಕೆಂದರೆ ಬೋಂಡ ವೆಯ್ಟ್ ಇರುತ್ತಲ್ವ, ಹೋಗಿ ತಳದಲ್ಲಿ ಕಚ್ಕೊಬಿಡುತ್ತೆ. ಆದ ಕಾರಣ ನೀವು ಸ್ವಲ್ಪ ಬಿಡಿಸ್ಕೋಬೇಕಾಗತ್ತೆ. ಒಂದು ಚೂರು, ಒಂದು ಹತ್ತಿಪ್ಪತ್ತು ಸೆಕೆಂಡು ಬೋಂಡಗಳು ಚೆನ್ನಾಗಿ ಬೆಂದಾದ ನಂತರ ಈ ರೀತಿ ಬಿಡಿಸ್ಕೊಂಡಿದ್ದ ನಂತರ ಬೋಂಡಗಳು ಚೆನ್ನಾಗಿ ಡೀಪ್ ಫ್ರೈ ಆಗಬೇಕು. ಈ ಬೋಂಡಗಳು ಡೀಪ್ ಫ್ರೈ ಆಗಬೇಕಾದ್ರೆ ಏನು ನೊರೆ ಹೆಚ್ಚು ಕಾಣ್ತಾ ಇದೆ, ಆ ನೊರೆ ಕಡಿಮೆ ಆಗಬೇಕು. ನೊರೆ ಕಂಪ್ಲೀಟಾಗಿ ಕಡಿಮೆ ಆದಮೇಲೆ ಬೋಂಡಗಳನ್ನ ಎಣ್ಣೆಯಿಂದ ಹೊರತೆಗಿಬೇಕು. ನೋಡಿ, ನಾವು ವಡೆ ಆದರೆ ಎರಡು ಕಡೆಗೂ ತಿರುಗಿಸ್ಕೊಂಡು ಬೇಯಿಸ್ಕೋಬೋದು. ಬಟ್ ಇದೇನಪ್ಪ ಅಂದರೆ ಬೋಂಡಗಳು ಉಂಡೆ ಇರೋದ್ರಿಂದ ನೀವು ತಿರುಗಿಸಿ ಬೇಯಿಸೋದಕ್ಕಿಂತ ಈ ರೀತಿ ಒಂದು ಜಾಲರೆಯಿಂದ ನೀಟಾಗಿ ರೊಟೇಷನ್ ಮಾಡ್ತಾ ಎಲ್ಲ ಕಡೆಗೂ ಬೋಂಡಗಳು ಡೀಪ್ ಫ್ರೈ ಆಗೋಂಗೆ ಮತ್ತು ರೊಟೇಟ್ ಆಗೋಂಗೆ ಬೋಂಡಗಳನ್ನ ಎಣ್ಣೆಯಲ್ಲಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಹೀಗೆ ಈ ರೀತಿ ರೊಟೇಟ್ ಮಾಡಿದ ನಂತರ ಮತ್ತೆ ಸ್ವಲ್ಪ ನೊರೆ ಬರ್ತಾ ಇರ್ತಕ್ಕಂಥದ್ದು. ಈ ನೊರೆನೂ ಕಡಿಮೆ ಆದಮೇಲೆ ಎಣ್ಣೆಯಿಂದ ಹೊರತೆಗೆಯೋಣ.
ಹೀಗಿಲ್ಲಿ ಕಂಪ್ಲೀಟಾಗಿ ಬೋಂಡಗಳು ಬೆಂದಿರ್ತಕ್ಕಂಥದ್ದು, ನೊರೆನೂ ಕಡಿಮೆ ಆಗಿರ್ತಕ್ಕಂಥದ್ದು. ಈ ಸಮಯದಲ್ಲಿ ಎಣ್ಣೆಯಿಂದ ಬೋಂಡಗಳನ್ನ ಹೊರತೆಗೆಯೋಣ. ಬೋಂಡಗಳನ್ನ ಎಣ್ಣೆಯಿಂದ ಹೊರತೆಗೆದಾದ ನಂತರ ತಾವಿಲ್ಲಿ ನೋಡ್ತಾ ಇದ್ದೀರಾ, ಈಗ ಬೋಂಡಗಳನ್ನ ಹೆಚ್ಚುವರಿ ಇರ್ತಕ್ಕಂಥ ಎಣ್ಣೆ ಸೋರೋದಕ್ಕೋಸ್ಕರ ಒಂದು ಜಾಲರಿಗೋ ಅಥವಾ ಈ ರೀತಿ ಒಂದು ತಟ್ಟೆಗೆ ಟಿಶ್ಯೂ ಪೇಪರ್ ಹಾಕ್ಬಿಟ್ಟು ಹಾಕಬೇಕಾಗತ್ತೆ. ಇದೇ ರೀತಿಯಾಗಿ ಇನ್ನುಳಿದಂಥ ಬೋಂಡಗಳನ್ನು ಸಿದ್ಧ ಮಾಡ್ಕೊಳ್ತೀವಿ. ಹಾಗಿದ್ರೆ ನೋಡ್ಕೊಂಡ್ರಲ್ಲ ಯಾವ ರೀತಿಯಾಗಿ ಪಾಲಕ್ ಸೊಪ್ಪು ಮತ್ತು ಆಲೂಗೆಡ್ಡೆನ ಉಪಯೋಗಿಸಿ ಬೋಂಡಗಳನ್ನ ತಯಾರು ಮಾಡೋದು ಅಂತ. ಖಂಡಿತ ಸೂಪರಾದ ರುಚಿ. ಬಿಸಿನಲ್ಲೇ ತಿಂತಾ ಇದ್ದರೆ ಆ ರುಚಿನ ವರ್ಣನೆ ಮಾಡೋದಕ್ಕಾಗೋದಿಲ್ಲ. ಅದರಲ್ಲೂ ಕಾಫಿನೋ ಟೀನೋ ಜೊತೆಗಿದ್ಬಿಟ್ರಂತೂ ಇನ್ನೂ ಸೂಪರಾಗಿರುತ್ತೆ. ಹಾಗಿದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಪಾಲಕ್ ಸೊಪ್ಪು ಹಾಗೆ ಆಲೂಗೆಡ್ಡೆಯ ಬೋಂಡ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಎಲೆಕೋಸನ್ನು ಉಪಯೋಗಿಸಿ ಯಾವ ರೀತಿಯಾಗಿ pakoda ಮಾಡೋದು ಅಂತ ತಿಳಿಸ್ಕೊಡ್ತಾ ಇದ್ದೀವಿ. ಖಂಡಿತ ಬಹಳ ಡಿಫ್ರೆಂಟ್ ಆದಂಥ ರೆಸಿಪಿ, ಅಷ್ಟೇ ರುಚಿಕರವಾದಂಥ ರೆಸಿಪಿ. ಹಾಗಿದ್ರೆ ಬನ್ನಿ, ಎಲೆಕೋಸಿನ pakoda ಮಾಡೋದಕ್ಕೇನೆಲ್ಲ ಪದಾರ್ಥಗಳು ಬೇಕು, ಹಾಗೆ ತಯಾರು ಮಾಡ್ತಕ್ಕಂಥ ವಿಧಾನ ಹೇಗೆ ಅಂತ ಈಗ ನೋಡ್ಕೊಳ್ಳೋರಂತೆ. ಎಲೆಕೋಸಿನ pakoda ಮಾಡೋದಕ್ಕೋಸ್ಕರ ಮೊದಲಿಗೆ ಕಾಲು ಕೆ ಜಿಯಷ್ಟು ಎಲೆಕೋಸನ್ನು ತಗೊಂಡು ಬಹಳ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಬಟ್ಲಿಗೆ ಹಾಕಿರ್ತಕ್ಕಂಥದ್ದು ತಾವಿಲ್ಲಿ ನೋಡ್ತಾ ಇರ್ಬೋದು ಯಾವ ಹದದಲ್ಲಿ ಎಲೆಕೋಸನ್ನು ಕಟ್ ಮಾಡಿದ್ದೀವಿ ಅಂತೇಳಿ. ಒಂದು ಈರುಳ್ಳಿನ ಸ್ವಲ್ಪ ಉದ್ದಕ್ಕೆ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಹಾಗೆ ಒಂದು ಟೀ ಸ್ಪೂನಷ್ಟು ಅಚ್ಚ ಖಾರದ ಪುಡಿ, ಜೊತೆಗೆ ಅರ್ಧ ಟೀ ಸ್ಪೂನಷ್ಟು ಗರಂ ಮಸಾಲ, ಮತ್ತು ಜೀರಿಗೆ ಪುಡಿ ಅರ್ಧ ಟೀ ಸ್ಪೂನಷ್ಟು, ಇನ್ನು ಸ್ವಲ್ಪನೇ ಸ್ವಲ್ಪ ಅರಶಿನದ ಪುಡಿನೂ ಸಹ ಹಾಕಿ, ಚಿಟಿಕೆಯಷ್ಟು ಇಂಗು, ನಾಲ್ಕು ಹಸಿಮೆಣಸಿನ್ಕಾಯಿನ ಭಾಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ತಮ್ಮ ಇಚ್ಛಾನುಸಾರ ಖಾರನ ಏರುಪೇರು ಮಾಡ್ಕೋಬೋದು. ಸ್ವಲ್ಪನೇ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಾಧ್ಯವಾದಷ್ಟು ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ಜೊತೆಗೆ ಕೊತ್ತಂಬರಿ ಸೊಪ್ಪನ್ನು ಸಹ ಭಾಳ ಚಿಕ್ಕದಾಗಿ ಕಟ್ ಮಾಡಿ ಬಳಸ್ತಾ ಇರ್ತಕ್ಕಂಥದ್ದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈ ಎಲ್ಲ ಪದಾರ್ಥಗಳು ಚೆನ್ನಾಗಿ ಬೆರೆಯೋ ಹಾಗೆ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಸಾಧ್ಯವಾದಷ್ಟು ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ಕಲಿಸ್ಕೋಬೇಕಾಗತ್ತೆ. ಏಕೆಂದರೆ ಈರುಳ್ಳಿ ಸಹ ಕಲಿಸ್ತಾ ಇದ್ದರೆ ನೀರು ಬಿಡುತ್ತೆ, ಎಲೆಕೋಸಲ್ಲೂ ಸಹ ತೇವದಂಶ ಇರುತ್ತೆ. ಖಂಡಿತ ಈ ಒಂದು ಎಲೆಕೋಸಿನ pakoda ಒಳ್ಳೆ ಮಸಾಲ ಭರಿತವಾಗಿ ಖಾರ ಖಾರವಾಗಿ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಯಾರಾದ್ರು ಮನೆಗೆ ಅತಿಥಿ ಬಂದಾಗ, ಸ್ನೇಹಿತರು ಬಂದಾಗ ಅಥವಾ ಸಂಜೆಯ ಹೊತ್ತಲ್ಲಿ tea time snacks ಆಗಿ ಇದನ್ನು ಖಂಡಿತ ನೀವು ಮಾಡಿ ತಿನ್ಬೋದು. ಬಟ್ಲಿಗೆ ಹಾಕಿದಂಥ ಎಲ್ಲ ಪದಾರ್ಥನೂ ಚೆನ್ನಾಗಿ ಕಲಸಾಯಿತು, ಎಲ್ಲ ಚೆನ್ನಾಗಿ ಬೆರ್ತಿದೆ. ಈ ರೀತಿ ಇದನ್ನೆಲ್ಲ ಬೆರೆಸಾದ ನಂತರ ನಾವಿಲ್ಲಿ ಒಂದು ಟೀ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತಾ ಇರ್ತಕ್ಕಂಥದ್ದು. ನೀವು ಬೇಕಿದ್ರೆ ಮೊದಲೇನೂ ಹಾಕಿ ಮಿಕ್ಸ್ ಮಾಡ್ಕೋಬೋದು.
ಈ ರೀತಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕಿ ಮಿಕ್ಸ್ ಮಾಡಿದ ನಂತರ ಒಂದು ಕಪ್ ಅಳತೆಯ ಕಡಲೆ ಹಿಟ್ಟನ್ನು ಹಾಕ್ತಾ ಇರ್ತಕ್ಕಂಥದ್ದು. ಬೋಂಡ ಆಗ್ಬೋದು, pakoda ಆಗ್ಬೋದು, ಕಡಲೆ ಹಿಟ್ಟು ಬಹಳ ಮುಖ್ಯ ಆಗುತ್ತೆ. ಜೊತೆಗೆ ಎರಡು ಟೇಬಲ್ ಸ್ಪೂನಷ್ಟು ಅಕ್ಕಿ ಹಿಟ್ಟು. ಈಗ ನೀರನ್ನು ಹಾಕಿ ಕಲಸ್ಬೇಕಾಗತ್ತೆ. ಅದಕ್ಕೂ ಮೊದಲು ಒಮ್ಮೆ ಡ್ರೈ ಆಗಿ ಮಿಕ್ಸ್ ಮಾಡ್ಕೋಬೇಕು. ಏಕೆಂದರೆ ಈರುಳ್ಳಿ ಹಾಗೆ ಎಲೆಕೋಸು ಎಷ್ಟು ನೀರು ಬಿಟ್ಟಿದೆ ನೋಡಿಕೊಂಡು ತದನಂತರ ನೀರು ಹಾಕಿ ಕಲಸ್ಬೇಕಾಗತ್ತೆ. ಮೊದಲೇ ನೀರಾಕಿ ಕಲಸಿದ್ರೆ ಏನಾಗುತ್ತೆ ಅಂದರೆ ತೆಳ ಆಗಿಬಿಡುತ್ತೆ, ಆಗ ಮತ್ತೆ ಪದಾರ್ಥಗಳನ್ನ ಆ್ಯಡ್ ಮಾಡಬೇಕಾಗತ್ತೆ. ನೋಡಿ ಎಷ್ಟು ನೀರಿನ ಅಂಶ ಇದೆ ಅಂತೇಳಿ ಕಂಪ್ಲೀಟ್ ಕಲಸಾದ್ಮೇಲೆ ನಿಮಗೆ ಗೊತ್ತಾಗ್ಬಿಡುತ್ತೆ ಹದ ಇನ್ನೂ ನೀರು ಬೇಕೋ ಬೇಡವೋ ಅಂತ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ನೀರನ್ನು ಹಾಕದೆ ಹಾಗೆ ನಾವು ಕಡಲೆ ಹಿಟ್ಟು ಹಾಗೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಿರ್ತಕ್ಕಂಥದ್ದು. ನೀರಿನ ಅವಶ್ಯಕತೆ ಏನಿಲ್ಲ. ನೀವು ಕಲಿಸ್ಬೇಕಾದ್ರೆ ನೋಡಿಕೊಂಡು ನೀರು ಅವಶ್ಯಕತೆ ಇದ್ದರೆ ಮಾತ್ರ ನೀವು ಬಳಸಬೇಕಾಗತ್ತೆ. ನೋಡಿ, ಯಾವೊಂದು ಅದಕ್ಕೆ ಹಿಟ್ಟನ್ನು ಕಲಸಿದ್ದೀವಿ ಅಂತಂದರೆ ಈ ರೀತಿ ತೆಗೆದು pakoda ಹಾಕೋ ರೀತಿ ಇದ್ದರೆ ಸಾಕಾಗತ್ತೆ. ಈಗ ಇಲ್ಲಿ ಸ್ವಲ್ಪನೇ ಸ್ವಲ್ಪ ಒಂದು ಟೀ ಸ್ಪೂನಷ್ಟು ಬಿಸಿ ಮಾಡಿದಂಥ ಎಣ್ಣೆನ ಹಾಕಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಏಕೆಂತಂದರೆ ಈ ರೀತಿ ಎಣ್ಣೆ ಬಿಸಿ ಮಾಡಿ ಕಲಸಿ ಪಕೋಡನ ಸಿದ್ಧ ಮಾಡೋದ್ರಿಂದ ಮತ್ತಷ್ಟು ಗರ್ಗರಿಯಾಗಿ pakoda ಸಿದ್ಧವಾಗುತ್ತೆ ಅಂತೇಳಿ ಈ ರೀತಿ ಎಣ್ಣೆಯನ್ನು ಹಾಕಿ ಮಿಕ್ಸ್ ಮಾಡಿದ ನಂತರ ಈಗ ಪಕೋಡನ ಡೀಪ್ ಫ್ರೈ ಮಾಡೋದಕ್ಕೋಸ್ಕರ ಎಣ್ಣೆನ ಬಿಸಿ ಮಾಡ್ಕೊಳ್ಳೋಣ. ಈಗಿಲ್ಲಿ ಎಣ್ಣೆ ಕಂಪ್ಲೀಟಾಗಿ ಬಿಸಿಯಾಗಿರ್ತಕ್ಕಂಥದ್ದು. ಈಗ ಫ್ಲೇಮ್ನ ಮೀಡಿಯಮ್ಗೆ ಇಟ್ಕೊಂಡು ಪಕೋಡನ ಹಾಕೋಣ. pakoda ಆಗಿರೋದ್ರಿಂದ ನೀವೇನು ಶೇಪ್ ಮಾಡಾಕ್ಬೇಕಂತೇನಿಲ್ಲ, ಯಾವ ಸೈಜಲ್ಲಿ ಬೇಕಾದರೂ ಅಥವಾ ದೊಡ್ಡದು ಚಿಕ್ಕದು ಹೆಚ್ಚು ಕಡಿಮೆ ಯಾವ ರೀತಿ ಬೇಕಾದ್ರೂ ಪಕೋಡಗಳನ್ನ ಹಾಕ್ಕೋಬೋದು. ಒಂದು ರೀತಿ pakoda ಮಾಡೋದು ಬಹಳ ಸುಲಭ, ಬಹಳ ಈಸಿ. ಅದರಲ್ಲೂ pakoda ಸ್ವಲ್ಪ ಗರಿಗರಿಯಾಗಿರಬೇಕು. ಟೀ ಜೊತೆಗೆ pakoda ತಿಂತಾಯಿದ್ರೆ ಅದರಲ್ಲೂ ಮಳೆ ಬರೋ ಹೊತ್ತಲ್ಲಿ ಅದರ ಆನಂದನೇ ಬೇರೆ. ಬಾಣಲಿಗೆ ಎಷ್ಟಾಗುತ್ತೋ ಅಷ್ಟು ಕಂಪ್ಲೀಟಾಗಿ ಪಕೋಡನ ಹಾಕಾಯಿತು ಡೀಪ್ ಫ್ರೈ ಮಾಡೋದಕ್ಕೋಸ್ಕರ. ಈಗ ಇಲ್ಲಿ ನೋಡ್ತಾ ಇರ್ಬೋದು, ಕಂಪ್ಲೀಟಾಗಿ ನೊರೆ ಕಾಣ್ತಾ ಇರ್ತಕ್ಕಂಥದ್ದು. ನೊರೆ ಕಡಿಮೆ ಆಗಬೇಕು, ಪಕೋಡಗಳು ಕಾಣಬೇಕು. ಆಗ ಮತ್ತೊಂದು ಕಡೆ ತಿರುಗಿಸಿ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ. ಪಕೋಡಗಳನ್ನ ಎಣ್ಣೆಗೆ ಡೀಪ್ ಫ್ರೈ ಮಾಡೋದಕ್ಕೆ ಹಾಕಾದ ನಂತರ ಒಂದು ಹತ್ತರಿಂದ ಇಪ್ಪತ್ತು ಸೆಕೆಂಡು ಬಿಟ್ಟು ಈ ರೀತಿಯಾಗಿ ಬಿಡಿಸ್ಕೋಬೇಕಾಗತ್ತೆ. ಯಾಕೆಂದರೆ ತಳದಲ್ಲಿ ಪಕೋಡಗಳು ಅಂಟ್ಕೊಂಡಿರುತ್ತೆ. ಆ ರೀತಿ ಬಿಡಿಸೋದ್ರಿಂದ ಎಲ್ಲ ಕಡೆಗೂ pakoda ಡೀಪ್ ಫ್ರೈ ಆಗೋದಕ್ಕೆ ಹೆಲ್ಪ್ ಆಗುತ್ತೆ. ಈಗಿಲ್ಲಿ ನೋಡ್ತಾ ಇರ್ಬೋದು, ಆಗಲೇ ತುಂಬ ಹೆಚ್ಚು ನೊರೆ ಬರ್ತಾಯಿತ್ತು. ಈಗ pakoda ಚೆನ್ನಾಗಿ ಡೀಪ್ ಫ್ರೈ ಆಗಿರೋದ್ರಿಂದ ಒಂದು ಕಡೆ ನೊರೆ ಕಡಿಮೆ ಆಗಿದೆ. ಈಗ ಮತ್ತೊಂದು ಕಡೆಗೆ ತಿರುಗಿಸಿ ಪಕೋಡಗಳನ್ನ ಡೀಪ್ ಫ್ರೈ ಮಾಡ್ಕೋಬೇಕು. ಈಗ ಮತ್ತೊಂದು ಕಡೆನೂ ತಿರುಗಿಸಿ ಪಕೋಡಗಳನ್ನ ಡೀಪ್ ಫ್ರೈ ಮಾಡ್ತಾ ಇರೋದ್ರಿಂದ ಮತ್ತೆ ನೊರೆ ಹೆಚ್ಚಾಗ್ತಾ ಇರೋದು ತಾವು ನೋಡ್ತಾ ಇರ್ಬೋದು. ಮತ್ತೆ ನೊರೆ ಕಡಿಮೆ ಆಗಬೇಕು, ಹಾಗೆ ಪಕೋಡಗಳೆಲ್ಲ ಚೆನ್ನಾಗಿ ಡೀಪ್ ಫ್ರೈ ಆಗಿ ಎಣ್ಣೆಯಲ್ಲಿ ತೇಲ್ ಬರಬೇಕು. ಆಗ ಎಣ್ಣೆಯಿಂದ ಹೊರ ತೆಗಿಬೇಕಾಗತ್ತೆ.
ಈಗ ಮತ್ತೊಂದು ಕಡೆನೂ ಚೆನ್ನಾಗಿ ಡೀಪ್ ಫ್ರೈ ಆಗಿರ್ತಕ್ಕಂಥದ್ದು, ಹಾಗೆ ನೊರೆ ಕಡಿಮೆ ಆಗಿ ಪಕೋಡಗಳೆಲ್ಲ ಚೆನ್ನಾಗಿ ಕಾಣ್ತಾ ಇರ್ತಕ್ಕಂಥದ್ದು. ಈ ಸಮಯದಲ್ಲಿ ಎಣ್ಣೆಯಿಂದ ಹೊರತೆಗೆಯೋಣ. ನೋಡಿ, ಎಣ್ಣೆಯಿಂದ ಹೊರತೆಗೆದಾದ ನಂತರ ತಾವಿಲ್ಲಿ ನೋಡ್ತಾ ಇದ್ದೀರಾ pakoda ಎಷ್ಟು ಚೆನ್ನಾಗಿ ಡೀಪ್ ಫ್ರೈ ಆಗಿದೆ ಅಂತ. ಖಂಡಿತ ಪಕೋಡನ ನೋಡ್ತಾ ಇರೋ ಗೊತ್ತಾಗುತ್ತೆ ಕ್ರಿಸ್ಪಿಯಾಗಿದೆ ಅಂಥೇಳಿ. ಆದರೂ ಸಹ ತಣ್ಣಗಾದ್ಮೇಲೆ pakoda ಎಷ್ಟು ಕ್ರಿಸ್ಪಿಯಾಗಿದೆ ಅಂತ ನೋಡೋಣ. ಈಗ ಇದನ್ನು ಒಂದು ಜಾಲರಿಗೆ ಅಥವಾ ಒಂದು ತಟ್ಟೆಗೆ ಟಿಶ್ಯೂ ಪೇಪರ್ ಹಾಕಿ ಅದ್ರ ಮೇಲೆ ಈ ಪಕೋಡಗಳನ್ನ ಹಾಕೋಬೇಕಾಗತ್ತೆ. ಹಾಗಿದ್ರೆ ನೋಡ್ತಾ ಇರಲ್ಲ ವೀಕ್ಷಕರೇ, ಪಕೋಡಗಳು ಎಷ್ಟು ಚೆನ್ನಾಗಿದೆ ಅಂತ. pakoda ಕ್ರಿಸ್ಪಿಯಾಗಿದೆಯೋ ಇಲ್ವೋ ಅಂತ ಟೇಸ್ಟ್ ಮಾಡಬೇಕಾಗಿಲ್ಲ, ಬರೀ ನೋಡೋದೇ ಗೊತ್ತಾಗ್ತಾ ಇದೆ ಆ ಒಂದು ಶೇಪಲ್ಲೇ, ಆ ಒಂದು ಹದದಲ್ಲೇ. ಖಂಡಿತ ಬಹಳ ಕ್ರಿಸ್ಪಿಯಾಗಿದೆ. ಅಷ್ಟೇ ಅಲ್ಲ, ಬಿಸಿ ಬಿಸಿನಲ್ಲೇ ತಿನ್ನೋದಕ್ಕೆ ಬಹಳ ರುಚಿ ಇದೆ. ಸ್ವಲ್ಪ ತಣ್ಣಗಾದ್ಮೇಲೆ ತಿಂದರೆ ಮತ್ತಷ್ಟು ಗರಿಗರಿಯಾಗಿದೆ. ಆ ರೀತಿಯಾದಂಥ ಸೂಪರ್ pakoda ಇದು. ಬರೀ ಈರುಳ್ಳಿನ ಉಪಯೋಗಿಸಿ ಮಾಡಿದ್ರೇ pakoda ಅಷ್ಟು ಚೆನ್ನಾಗಿರುತ್ತಲ್ವ, ಇನ್ನು ಎಲೆಕೋಸನ್ನು ಉಪಯೋಗಿಸಿ ಮಾಡಿರೋದ್ರಿಂದ ಮತ್ತಷ್ಟು ಚೆನ್ನಾಗಿರುತ್ತೆ. ಖಂಡಿತ ಒಮ್ಮೆ ಮಾಡಿದ್ರೆ ಪದೇ ಪದೇ ಮಾಡಿ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಹಾಗಿದ್ರೆ ಇವತ್ತಿನ ಈ ವಿಡಿಯೋದಲ್ಲಿ ನಾವು ಮಾಡಿ ತಿಳಿಸಿದಂಥ ಎಲೆಕೋಸಿನ pakoda ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಈ ರೆಸಿಪಿ ಬಗ್ಗೆ ತಮಗಿರ್ತಕ್ಕಂಥ ಅನಿಸಿಕೆ ಅಭಿಪ್ರಾಯನ ತಿಳಿಸೋದನ್ನು ಮರಿಬೇಡಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಈ ವಿಡಿಯೋನ ಮತ್ತೊಬ್ಬರಿಗೂ ಹೆಲ್ಪ್ ಆಗೋ ಹಾಗೆ ಶೇರ್ ಮಾಡಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಧನ್ಯವಾದನ ತಿಳಿಸ್ತಾ ಇದ್ದೀವಿ. ಮತ್ತೊಂದು ಹೊಸ ವಿಡಿಯೋದಲ್ಲಿ ಹೊಸ ರೆಸಿಪಿ ಜೊತೆ ತಮ್ಮನ್ನ ಭೇಟಿ ಮಾಡ್ತೀವಿ. ಅಲ್ಲಿವರೆಗೂ ನಮಸ್ಕಾರ ವೀಕ್ಷಕರೇ.